ನಮಸ್ಕಾರ ವೀಕ್ಷಕರೇ, Jnaanavani ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಶ್ನೆ ಸಂಖ್ಯೆ ಒಂದು, ಯಾವ ಸಮಸ್ಯೆ ಮಕ್ಕಳಲ್ಲಿ ಏಕಾಗ್ರತೆ ಮತ್ತು ಆಸಕ್ತಿಯನ್ನು ಕಡಿಮೆ ಮಾಡುತ್ತದೆ? ಆಪ್ಷನ್ ಎ ಬಡತನ, ಆಪ್ಷನ್ ಬಿ ನಿದ್ರಾಹೀನತೆ, ಆಪ್ಷನ್ ಸಿ ಸೋಮಾರಿತನ, ಆಪ್ಷನ್ ಡಿ ಖಿನ್ನತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಖಿನ್ನತೆ. ಪ್ರಶ್ನೆ ಸಂಖ್ಯೆ ಎರಡು, ಪುರುಷರಿಗೆ ಹಾರ್ಟ್ ಅಟ್ಯಾಕ್ ಆಗಲು ಮುಖ್ಯ ಕಾರಣವೇನು? ಆಪ್ಷನ್ ಎ ಒತ್ತಡ, option B cholesterol, option C ಆಹಾರ ಶೈಲಿ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ ಸಂಖ್ಯೆ ಮೂರು, ಕುಕ್ಕರ್ ಅನ್ನ ತಿನ್ನುವುದರಿಂದ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ ಎ ಹೃದಯ ಕಾಯಿಲೆ, ಆಪ್ಷನ್ ಬಿ ಸಂಧಿವಾತ, option C asthma, option D B P. ಸರಿಯಾದ ಉತ್ತರ ಆಪ್ಷನ್ ಎ ಹೃದಯ ಕಾಯಿಲೆ ಮತ್ತು ಆಪ್ಷನ್ ಬಿ ಸಂಧಿವಾತ. ಪ್ರಶ್ನೆ ಸಂಖ್ಯೆ ನಾಲ್ಕು, ಹೆಚ್ಚು ಸಿಹಿ ತಿನಿಸು ತಿನ್ನುವುದರಿಂದ ಮುಖ್ಯವಾಗಿ ದೇಹದ ಯಾವ ಅಂಗ ಹಾನಿಗೊಳಗಾಗುತ್ತದೆ? Option A kidney, option B ಹೃದಯ, ಆಪ್ಷನ್ ಸಿ ಯಕೃತ್, ಆಪ್ಷನ್ ಡಿ ಶ್ವಾಸಕೋಶ. ಸರಿಯಾದ ಉತ್ತರ ಆಪ್ಷನ್ ಸಿ ಶ್ವಾಸಕೋಶ. ಪ್ರಶ್ನೆ ಸಂಖ್ಯೆ ಐದು, ಮಹಿಳೆಯರ ಋತುಚಕ್ರದ ಸಮಯದಲ್ಲಿ ಕಾಡುವ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆಗೆ ಯಾವುದು ಸಹಕಾರಿ? ಆಪ್ಷನ್ ಎ ಇಂಗು, ಆಪ್ಷನ್ ಬಿ ಸಕ್ಕರೆ, ಆಪ್ಷನ್ ಸಿ ನಿಂಬೆಹಣ್ಣು, ಆಪ್ಷನ್ ಡಿ ಉಪ್ಪು. ಸರಿಯಾದ ಉತ್ತರ ಆಪ್ಷನ್ ಎ ಇಂಗು. ಪ್ರಶ್ನೆ ಸಂಖ್ಯೆ ಆರು, ಬೆಲ್ಲ ಮತ್ತು ಶುದ್ಧ ದೇಸಿ ತುಪ್ಪವನ್ನು ಸೇವಿಸುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಗ್ಯಾಸ್ಟ್ರಿಕ್ ಸಮಸ್ಯೆ, ಆಪ್ಷನ್ ಬಿ ಆರೋಗ್ಯ ವೃದ್ಧಿ, ಆಪ್ಷನ್ ಸಿ ಹೊಟ್ಟೆ ಉಬ್ಬರ, ಆಪ್ಷನ್ ಡಿ ಯಾವುದೂ ಅಲ್ಲ.
ಸರಿಯಾದ ಉತ್ತರ ಆಪ್ಷನ್ ಬಿ ಆರೋಗ್ಯ ವೃದ್ಧಿ. ಪ್ರಶ್ನೆ ಸಂಖ್ಯೆ ಏಳು, ಮನುಷ್ಯ ಒಂದು ದಿನದಲ್ಲಿ ಎಷ್ಟು ಸಲ ಮೂತ್ರ ವಿಸರ್ಜನೆ ಮಾಡಿದರೆ ಆರೋಗ್ಯವಾಗಿರುತ್ತಾನೆ? ಆಪ್ಷನ್ ಎ ನಾಲ್ಕು ಅಥವಾ ಎಂಟು ಸಲ, ಆಪ್ಷನ್ ಬಿ ಮೂರು ಅಥವಾ ಎಂಟು ಸಲ, ಆಪ್ಷನ್ ಸಿ ಎರಡು ಅಥವಾ ಎಂಟು ಸಲ, ಆಪ್ಷನ್ ಡಿ ಆರು ಅಥವಾ ಎಂಟು ಸಲ. ಸರಿಯಾದ ಉತ್ತರ ಆಪ್ಷನ್ ಡಿ ಆರು ಅಥವಾ ಎಂಟು ಸಲ. ಪ್ರಶ್ನೆ ಸಂಖ್ಯೆ ಎಂಟು, ಚಾಕ್ಲೇಟ್ ತಿನ್ನುವುದರಿಂದ ಯಾವ ಸಮಸ್ಯೆಗಳು ದೂರವಾಗುತ್ತವೆ? ಆಪ್ಷನ್ ಎ ಕಿಡ್ನಿ ಸಮಸ್ಯೆ, ಆಪ್ಷನ್ ಬಿ ತಲೆನೋವು, ಆಪ್ಷನ್ ಸಿ ಹೃದಯ ಸಮಸ್ಯೆ, ಆಪ್ಷನ್ ಡಿ ಹೊಟ್ಟೆ ನೋವು. ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯ ಸಮಸ್ಯೆ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಮನೆಯ ಯಾವ ದಿಕ್ಕಿನಲ್ಲಿ ಕ್ಯಾಲೆಂಡರ್ ಹಾಕುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯು ಹೆಚ್ಚಾಗುತ್ತದೆ? ಆಪ್ಷನ್ ಎ ಪೂರ್ವ ಆರ್ ಪಶ್ಚಿಮ, ಆಪ್ಷನ್ ಬಿ ಉತ್ತರ ಅಥವಾ ದಕ್ಷಿಣ, ಆಪ್ಷನ್ ಸಿ ಉತ್ತರ ಅಥವಾ ಪಶ್ಚಿಮ, ಆಪ್ಷನ್ ಡಿ ಉತ್ತರ ಅಥವಾ ಪೂರ್ವ. ಸರಿಯಾದ ಉತ್ತರ ಉತ್ತರ ಅಥವಾ ಪೂರ್ವ. ಪ್ರಶ್ನೆ ಸಂಖ್ಯೆ ಹತ್ತು, ಬಾಲ್ಯ ವಿವಾಹ ಹೆಚ್ಚು ಆಗುವ ದೇಶ ಯಾವುದು? Option A Malaysia, option B Bangladesh, option C China, option D Brazil. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಂಗ್ಲಾದೇಶ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.